Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ ಈವ್ನಿಂಗ್ ಸ್ನ್ಯಾಕ್ಸಿಗಂತಲೇ ಈರುಳ್ಳಿ ಪಕೋಡ ಮಾಡ್ತಿದ್ದೀನಿ. ಇದಕ್ಕೆ ಯಾವುದೇ ಅಕ್ಕಿ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಹಿಟ್ಟು ಹಾಕಿಲ್ಲ, ಬರೀ ಕಡಲೆಬೇಳೆ ಹಿಟ್ಟಷ್ಟೇ ಹಾಕಿರೋದು. ಇದು ಮೇನ್ ಕ್ರಿಸ್ಪಿಯಾಗಿ ಬರಬೇಕಪ್ಪ ಅಂದರೆ ನಾವು ಕಲಸೋದ್ರ ಮೇಲೆ ಡಿಪೆಂಡ್ ಇರುತ್ತೆ, ಯಾವ ಥರ ಕಲಸೋದು ಅಂತ ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ನಾನಿಲ್ಲಿ 3ರಿಂದ 4 ಈರುಳ್ಳಿನ ತೊಗೊಂಡಿದ್ದೀನಿ. ಆದಷ್ಟು ನೀವು ಈ ಥರ ಉದ್ದಕ್ಕೆ ಕಟ್ ಮಾಡ್ಕೊಳ್ಳಿ. ಆಮೇಲೆ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿ ಬಿಡಿ ಬಿಡಿಯಾಗಿ ಬರಬೇಕು ನೀವು ಕಲಿಸ್ಬೇಕಾದ್ರೆ. ಆ ಥರ ನೀವು ತೆಳ್ಳಗೆ ಕಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಅದು ಬಿಡಬೇಕಾದ್ರೂ ಕೂಡ ಒಂದಕ್ಕೊಂದು ಅಂಟಿರಬಾರ್ದು. ಆ ಥರ ನೀವು ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಪಕೋಡ ಉದುರುದ್ರಾಗಿ ಬಿಡ್ಬೋದು ಎಣ್ಣೆಗೆ ಹಾಕಬೇಕಾದ್ರೆ. ನಾನಿಲ್ಲಿ 3 ಈರುಳ್ಳಿನ ಈ ಥರ ಕಟ್ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹಸಿ ಕರಿಬೇವು. ಇದಕ್ಕೇ ನಾನು 1/4 ಟೀ ಸ್ಪೂನ್ ಆಗೋವಷ್ಟು ಜೀರಿಗೆನ ಹಾಕ್ಕೊತಿದ್ದೀನಿ. ಹಸಿ ಕರಿಬೇವು ಹಸಿ ಕೊತ್ತಂಬರಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಸ್ವಲ್ಪನೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಹಸಿಮೆಣಸಿಕಾಯಿನ ಪೂರ್ತಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊತಿದ್ದೀನಿ. ನಿಮ್ಗೇನಾದರೂ ಖಾರ ಜಾಸ್ತಿ ಬೇಕಿತ್ತಪ್ಪ ಅಂದರೆ ಇನ್ನೊಂದು ಚಿಲ್ಲಿ ಬೇಕಾದರೂ ಕಟ್ ಮಾಡಿ ಹಾಕ್ಕೊಬೋದು. ಇದಕ್ಕೆ ಚಿಲ್ಲಿ ಇಲ್ಲ ಅಂದ್ರೂ ಖಾರ ಪುಡಿ ಬೇಕಾದರೂ ಯೂಸ್ ಮಾಡ್ಕೋಬೋದು. ಇದಕ್ಕೇ ನಾನಿಲ್ಲಿ ಹಸಿ ಕಡಲೆಬೇಳೆ ಹಿಟ್ಟು ಅಂತೀವಲ್ವ, ಅದನ್ನು ಬೋಂಡ ಬಜ್ಜಿ ಮಾಡೋ ಹಿಟ್ಟನ್ನ ಹಾಕ್ಕೊತಿದ್ದೀನಿ. ಇದಕ್ಕೆ ನಾನು ಒಂದು 10 ಟೀ ಸ್ಪೂನ್ ಆಗೋವಷ್ಟು ಕಡಲೆಬೇಳೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನೀವು ನೀರು ಏನು ಹಾಕಬಾರ್ದು, ನೀರು ಹಾಕ್ದಂಗೆ ಫಸ್ಟು ಈ ಥರ ಕಿವುಚ್ಕೊಂಡ್ಬಿಡಬೇಕು ನೀಟಾಗಿ. ಈರುಳ್ಳಿಯಲ್ಲಿ ಇರ್ತಕ್ಕಂಥ ನೀರಿನ ಕಂಟೆಂಟ್ ಅಂದರೆ ವಾಟರ್ ಕಂಟೆಂಟ್ ಏನಿರುತ್ತೋ ಆನಿಯನ್ನಲ್ಲಿ ಅದು ಚೆನ್ನಾಗಿ ಬಿಟ್ಕೋಬೇಕು. ಅಲ್ಲೇವರೆಗೂ ನೀವು ಈ ಥರ ಕಲಿಸ್ತಾ ಹೋಗಬೇಕು. ನೀವು ಇವಾಗ ಏನಾದರೂ ನೀರು ಹಾಕ್ಕೊಂಡ್ರಿ ಅಂತಂದರೆ ಅದು ಕಡಲೆಬೇಳೆ ಹಿಟ್ಟೆಲ್ಲ ಸೇರಿಕೊಂಡು ಮೆತ್ತ ಮೆತ್ತಗಾಗ್ಬಿಡುತ್ತೆ ಈರುಳ್ಳಿ ಎಲ್ಲ. ಆವಾಗ ಕ್ರಿಸ್ಪಿನೆಸ್ ಬರಲ್ಲ. ಸೊ ಇದೇ ಮೇನ್ ಟ್ರಿಕ್ ಇದರಲ್ಲಿ. ಈರುಳ್ಳಿ ಪಕೋಡ ಮಾಡಬೇಕಾದ್ರೆ ಫಸ್ಟಿಗೆ ನೀರು ಹಾಕ್ಕೊಂಡು ಕಲಸ್ಲಿಕ್ಕೆ ಹೋಗಬಾರ್ದು. ಅದರಲ್ಲಿರ್ತಕ್ಕಂಥ ನೀರೆಲ್ಲ ಬಿಟ್ಕೊಳೋವರೆಗೂ ನೀಟಾಗಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಆವಾಗ ಅದು ತಾನೇ ನೀರು ಹೊಡಿತಾ ಹೋಗುತ್ತೆ. ಅದೊಂದು ಅದಕ್ಕೆ ಕರೆಕ್ಟಾಗಿ ಗಟ್ಟಿ ಇದ್ದಿದ್ದು ಸ್ವಲ್ಪ ಮೆತ್ತಗಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮಗೇನಾದರೂ ಪೂರ್ತಿ ಗಟ್ಟಿ ಅನ್ನಿಸ್ತಿದೆಯಪ್ಪ ಅಂತಂದರೆ ಸ್ವಲ್ಪ ಕೈಗೆ ಒದ್ದೆ ಮಾಡಿಕೊಂಡು ನೀವು ಕಲಿಸ್ಕೊಬೋದು. ಇದಕ್ಕೆ ನೀರು ಹಾಕ್ಕೊಂಡು ಏನಾದರೂ ನೀವು ಕಲಸಿದ್ರೆ ಕ್ರಿಸ್ಪಿಯಾಗಿ ಬರಲ್ಲ. ಇದಕ್ಕೇ ಚೂರೇ ಚೂರು ನಾನಿಲ್ಲಿ ಸೋಡಾ ಪುಡಿ ಹಾಕ್ತಿದ್ದೀನಿ. 1/4 ಟೀ ಸ್ಪೂನ್ಗಿಂತ ಕಡಿಮೆನೇ ಇತ್ತು ನೋಡಿರಿ. ಇವಾಗ ಎಲ್ಲ ಹಾಕ್ಕೊಂಡು ಮತ್ತೊಮ್ಮೆ ಕಲಿಸ್ಕೊಳ್ಳಿ. ಈ ಥರ ರೆಡಿ ಆಗುತ್ತೆ. ನಿಮಗೆ ಕೈಯಿಂದ ಬಿಟ್ಟರೆ ಉದುರುದ್ರಾಗಿ ಬಿಡೋ ಥರ ಇದು ರೆಡಿ ಆಗಬೇಕು. ಆವಾಗೇ ಅದು ಕ್ರಿಸ್ಪಿಯಾಗಿ ಬರೋದು. ಇವಾಗ ಕಂಪ್ಲೀಟಾಗಿ ಇದು ಹಿಟ್ಟು ರೆಡಿ ಆಯಿತು. ಬನ್ನಿ ಇವಾಗ ಯಾವ ಥರ ಫ್ರೈ ಮಾಡೋದಂತ ನೋಡೋಣ. ಕಲರ್ಫುಲ್ಲಾಗಿ ಬರುತ್ತೆ ಇದು. ಈ ಥರ ಟ್ರೈ ಮಾಡಿ ನೀವು. ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವಿಡಿಯೋನೂ ವಾಚ್ ಮಾಡಿ ನೋಡಿರಿ. ಇವಾಗ ಕೈಗೆ ಇಷ್ಟೇ ಸಸ್ವಲ್ಪನೇ ತೊಗೊಳ್ಳಿ. ಸಸ್ವಲ್ಪ ತೊಗೊಂಡು ಉದುರುದ್ರಾಗಿ ಬಿಡಬೇಕು. ಅಕಸ್ಮಾತ್ ಏನಾದರೂ ನಿಮಗೆ ಮೆತ್ತಗೆ ಅನಿಸಿತ್ತಪ್ಪ ಅಂದರೆ ಇನ್ನೂ ಸ್ವಲ್ಪ ಬೇಕಾದರೂ ಕಡಲೆಬೇಳೆ ಹಿಟ್ಟನ್ನ ಹಾಕ್ಕೊಂಡು ಕಲಿಸ್ಕೋಬೋದು. ಅಷ್ಟು ಪಕೋಡನ ಈ ಥರ ಬಿಡ್ತಾ ಹೋಗ್ಬೇಕು. ಫಿಂಗರಿಂದನೇ ಬಿಡಿ ಆದಷ್ಟು. ಕೆಲವೊಬ್ಬರು ತಟ್ಟಿ ಕೂಡ ಹಾಕ್ತಾರೆ, ಅದಕ್ಕಿಂತ ಇದೊಂಥರ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡಿಕೊಡೋದ್ರಿಂದ. ನಮ್ಮನೇಲಿ ನಾನು ಈ ಥರನೇ ಮಾಡೋದು ಈರುಳ್ಳಿ ಪಕೋಡ. ತುಂಬ ಚೆನ್ನಾಗಿರುತ್ತೆ, ತುಂಬ ಕ್ರಿಸ್ಪಿ ಆಗಿರುತ್ತೆ. ನೋಡಿರಿ ಇವಾಗ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಈ ಥರ ಫ್ರೈ ಮಾಡಿ. ನೀವೇನಾದರೂ ಎಣ್ಣೆ ಜಾಸ್ತಿ ಕಾಸ್ಕೊಂಬಿಟ್ರೆ ಅಂದರೆ ಮೇಲ್ಗಡೆ ಎಲ್ಲ ಒಂದು ಹಾಕಿದ ತಕ್ಷಣವೇ ಫುಲ್ ಗೋಲ್ಡ್ ಕಲರ್ ಥರ ಬಂದು ಒಳಗಡೆ ಬೆಂದಿರಂಗಿಲ್ಲ, ಮತ್ತು ಮೆತ್ತ ಮೆತ್ತಗೆ ಆಗ್ಬಿಡುತ್ತೆ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ, ಒಳಗಡೆನೆ ಬೇಯುತ್ತೆ ಮತ್ತು ಕಲರ್ಫುಲ್ಲಾಗಿ ಬರುತ್ತೆ. ಅದ್ರ ಜೊತೆ ಕ್ರಿಸ್ಪಿಯಾಗೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿರಿ, ಇವಾಗ ಅಷ್ಟೂ ಫ್ರೈ ಆದಮೇಲೆ ಒಂದು ಪ್ಲೇಟಿಗೆ ತಕ್ಕೊಂಬಿಡಿ. ನಾನು ಈರುಳ್ಳಿ ಪಕೋಡ ಮಾಡಿದರೆ ಇದಕ್ಕೆ ಅಕ್ಕಿ ಹಿಟ್ಟಾಗಲಿ ಇಲ್ಲಾಂದರೆ ಕಾರ್ನ್ಫ್ಲೋರ್ ಆಗಲಿ ಹಾಕೋದೇ ಇಲ್ಲ. ನಮ್ಮ ಮನೇಲಿ ನಾವು ಬರೀ ಕಡಲೆಬೇಳೆ ಹಿಟ್ಟೊಂದೇ ಹಾಕ್ತೀವಿ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಸಖತ್ ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ಹಸಿ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿರೋದ್ರಿಂದ ಸಖತ್ತು ಟೇಸ್ಟ್ ಕೊಡುತ್ತೆ. ಮತ್ತು ಅದಿದ್ರ ಜೊತೆಗೆ ನಾವು ಚಿಕ್ಕ ಚಿಕ್ಕದಾಗಿ ಮೆಣಸಿಕಾಯಿ ಕಟ್ ಮಾಡಿ ಹಾಕಿರ್ತೀವಲ್ಲ, ಸ್ವಲ್ಪ ಸ್ಪೈಸಿಯಾಗಿ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂದಿತ್ತಂತ ಕೂಡ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ thank you all.